ಸ್ಪ್ರೇ ಇದು ಯಾವ ಥರ ಮಗು ಇದು?
ವಾ ಅಪ್ಪ ಜನ ಸುಮ್ನಿರು. ಅಳ ಏ ಹೊಡ್ಗೆಡ್ಬಿಟ್ಟೆ ಆಮೇಲೆ. ವಾ ಇರೋಣ. ನೀವು ಪಾಪ ಕೈಯಲ್ಲಿ ಕಿಳಕ್ಕಾಗಲ್ವೇನ್ರಿ? ನಿಮ್ ಕೈಯಲ್ಲಿ ಕಿಲ್ರಿ. ವಾ ಏಯ್ ಸುಮ್ಮನೆ ಸುಮ್ಮನೆ ತಪ್ಪಾಯ್ತು, ಬಿಸಾಕಪ್ಪ. ಅಯ್ಯೋ ಅಯ್ಯ ಅಪ್ಪ ಜನ ಏ ಹೊಡ್ಗೆಡ್ಬಿಟ್ಟೆ ಆಮೇಲೆ. ವಾ ಇರೋಣ ಆಯ್ತಿರು. ಅಯ್ಯ ಅಯ್ಯ ತಪ್ಪಾಯ್ತು ಆಯ್ತು ಇರು. ವಾ ವಾ ಏಯ್ ಕಲ್ಲಲ್ಲಿ ಅಣ್ಣ ಕಲ್ಲು ಕಣ್ಣಣ್ಣ, ಅದು ಹುಡುಗಾಟ ಆಡ್ತಿಲ್ಲ. ಬಿಸಾಕಣ ಆಯ್ತು, ತಪ್ಪಾಯ್ತು, ಬಿಸಾಕು, ತಪ್ಪಾಯ್ತು. ಕಲ್ಲು ಯಾಕೆ ಕುತ್ಕೊಂಡು ಯಾಕೆ ಬರ್ತದೆ? ಬಿಸಾಕು, ನಾನು ಒಯ್ತೀನಿ ಹೋಗಪ್ಪ ಸುಮ್ಮನೆ ಎತ್ಗೆತ್ಕೊ ಊಟ ಮೇಲೆ. ವಾ ಅಪ್ಪ ಜನ ಸುಮ್ಮನಿರು. ಅಳ ಅಳ ಯಾಕಣ ತಪ್ಪಾಯ್ತಾಯ್ತು, ನಿಮ್ಮ ಮಟ್ಟಿಗೆ ಬಂದಿದ್ದು ತಪ್ಪಾಯ್ತು ಬಿಡಪ್ಪ, ಆಯ್ತು ಬರಲ್ಲ. ಬರೋರು ಬಡವರು ನಾವು, ನಿಮ್ಮ ಮಟ್ಟಿಗೆಲ್ಲ ಬರಕ್ಕಾದ ಬರಲ್ಲ. ಆಯ್ತಿರು, ತಪ್ಪಾಯ್ತು, ಕೂಲ್ ಕೂಲ್ಡ್ ಆಗಿರು. ಉಸಿರು ನೋಡಿ ಹೆಂಗಾಡ್ತಿದ್ದು. ಅಪ್ಪ ಜನ ನೀನ್ ಯಾಕಣ ಈಗ ಅಯ್ಯೋ ಅನ್ಸೆ ನನ್ನ? ಇರು, ನಾವು ಹೋಯ್ತೀನಿ ಆಯ್ತು, ಬನ್ನಿ ಹೊಂಟೋಗ್ಬಿಡವ. ಮಿಸ್ ಆಗಿ ಏನಾದ್ರು ಬೀಸ್ ಗೀಸ್ಬಿಟ್ರಿ ಯಾವನು ಬೇಕು. ಅಣ್ಣ ಅಣ್ಣ ತಪ್ಪಾಯ್ತು ಆಯ್ತು ಇರು, ಗಾಡಿ ತಿರುಗಿಸ್ತವ್ ನೀರು ಒಸಿ ಪ್ಲೀಸ್ ಇರು. ಅಯ್ಯೋ ತಾಯಿ, ಎಷ್ಟ್ ಹೆಂಗ ಎಲ್ಲಿ ಇಲ್ಲಿ ನೋಡಿ ಹೆಂಗವಳೆ ಯಮ್ಮ ನಮ್ಮಮ್ಮನ
ತಣ್ಣೀರು ಇಕ್ಕಂದ್ರೆ ಇನ್ನೇನಾದ್ರು
ಹೇಳಿ. ಅಯ್ಯೋ
ನಾನು ಎರಡು ಇಕ್ಕೊಂಡಿದ್ದೀನಪ್ಪ. ಒಂದ್ ಎಣ್ಣೆ ಎತ್ತಿದ್ರ ಈಗ ಎಷ್ಟ್ ಕೆಲಸ ಮಾಡ್ಕೊಡೋದು ನನ್ಗ.
ಅನ್ನಿಸ್ತ ಅಪ್ಪ. ಇವತ್ತು ಮಟ್ಲಿ ಮೇವು, ನೆನೆ ರಾತ್ರಿ ಸಾರು, ನೆನೆ ರಾತ್ರಿ ಕಾಳು, ಬೆಳಗ್ಗೆ ಮಾಡಿದ ಅನ್ನ. ಇಬ್ರಲ್ಲಿ ಯಾರು ಫಸ್ಟ್ ತಾರಸಿ ಹತ್ತಾರೆ ಅವ್ರಿಗೆ ಫಸ್ಟ್ ಸಿಗೋದು ಜಾಗ.
ಕಣಪ್ಪ, ನನ್ ಕೆಲ ಆಗಲ್ಲ.
ನಮ್ಮತ್ತ ಬಟ್ಟೆ ಒಣೆ ಹಾಕಕ್ ಹೋಯ್ತಾ ಇದೆ. ಭವ್ಯಕ್ಕ ತುಮಕೂರ್ಕ್ಕ ಇಲ್ಲಿ ತುಮಕೂರನೇನೆ, ತುಮಕೂರ ಮನಿಗೆ ಹೊಟ್ಟನ ತಗೊಳ್ಳಿ ವಿನೀಶ್ಕ.
ನಮ್ಮನೆಗ ನಮ್ಮನೆಗ ನಮ್ಮನೆಗೆ.
ಏನಕ್ಕ ಏನ? ಹ್ಞೂ ನಿಮ್ಮನೆಗೆ ಕಣಕ್ಕ.
ಅವ್ನ್ ಮೈಸೂರ್ಗೆ ಹೋಯ್ತಾನ ನಿಮ್ಮ ಅಪ್ಪ, ಅವನು ಎಲ್ಲ ಅದೇನೋ ಇದ್ದಂತ ಅಲ್ಲಿ ಮೈಸೂರಲ್ಲಿ ಪ್ರಮೋಷನು.
ನೈಟ್ ಏನೋ ಇದ್ದಂತ ಪ್ರಮೋಷನ್ ಉಳಿಯಕ್ಕೆ ಸುಮ್ಮನೆ.
ಇಲ್ಲ ಕಣ್ ಬಾ, ಹೋಯ್ತಾರ ನಿಮ್ಮ ಅಪ್ಪನು ಹೋಯ್ತಾನೆ ಬೇಕಾರ.
ನಾವ್ ಹೊಲ್ಕೋಗಿದ್ ಬತ್ತೀನಿ ಕಣಮ್ಮ, ಸುಮ್ಮನೆ ಹಂಗೆ ಅಂದ್ರು ಒಂದು ಅತಿ ಬ್ರೋ. ನಮ್ಮಮ್ಮ ನೋಡಿ ಕಿಡ್ಕೊಂಡ್ಬಿಟ್ಟದ ಮೇಲೆ ಹೊಲ್ಕೋಯ್ತವನೇ ಅನ್ಬಿಟ್ಟು ಬಂದಿರೋದು. ಇವಾಗ ನಾವು ತಾರಕಾಗ ಹೋಯ್ತಾವಿ, ಅಲ್ಲಿ ಡ್ಯಾಮು ಗೀಮು ನೋಡ್ಕೊ ಬರಕ್ಕೆ. ವಿಡಿಯೋ ನೋಡಿದ್ಮೇಲೆ ನಿಂಗೆ ಬೈಯಲ್ವಾ ಅಂತ ಹೇಳಿದ್ರೆ ಅದೇ ಒಂದು ಬೇರೆ ತರ. ಬಟ್ ಆದ್ರೆ ಇವಾಗ ಅಟ್ಟು ಪ್ರೆಸೆಂಟ್ ಬೈಸ್ಕೊಳ್ಳೋದು ತಪ್ಪುತ್ತೆ. ಈ ವಿಡಿಯೋ ಅಪ್ಲೋಡ್ ಮಾಡೋದು ಎರಡು ದಿವಸ ಎರಡು ದಿವಸ ಆದ್ಮೇಲೆ ಕರ್ಕೊಯ್ತಿರೋದು ಇವನೇ ಶಶಿಕಲಮ್ಮ. ಬೈಯೋದ್ರೆ ಸಂಜೆ ಒಳಗೆ ಬಿಡು. ಕಾಲ ಓಡುತ್ತಿದೆ.
ನಮ್ಮ ಹೊಲಗಳು ನೋಡ್ತಿದ್ರೆ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಗುರು.
ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವ.
ಬ್ರೋ, ನಿಮ್ ನೋಡ್ಬೇಕಂದ್ರೆ ಇಪ್ಪತ್ತು ಕಿಲೋಮೀಟರ್ ಬಂದೆ ಬ್ರೋ.
ಅಯ್ಯೋ, thank you thank you so much bro. ಹಿಂಗೆ ಇರ್ರಿ ನಿಮ್ ಪ್ರೀತಿ ಪ್ರೋತ್ಸಾಹ ಎಲ್ಲ. ಸರಿ ಬ್ರಾ, ಸಿಗೋಣ ಮತ್ತೆ. ಟೀ ಕಾಫಿನಾರ ಕುಡ್ಕೋ ಹೋಗ್ದಾಗಿತ್ತಲ್ಲ. ಏ ಬನ್ನಿ ಬ್ರಾ.
ಏ ಬೇಡಿ ಬ್ರೋ.
ಏ ನಮ್ಮ ಹಟ್ಟಿಲಿ ಇದು ಸೂತ್ಕ ಬಂದದಲ್ವಾ? ಸೂತ್ಕ ಬಂದಿರೋದಕ್ಕೆ ಇಲ್ಲಿ ನೋಡಿ ಫುಲ್ಲು ಕ್ಲೀನು. ಆ ಕಡೆ ಸೋಫಾ ಸೆಟ್ ಇಲ್ಲ, ಈ ಕಡೆ ಹಾಸಿಗೆಗಳಿಗೆ ಜಮ್ಕನಿಲ್ಲ, ದಿಂಬುಗಳಿಗೆ ರಗ್ಗಿಲ್ಲ, ಆ ಅಡಿಗೆ ಮನೇಲಿ ಕರೆಕ್ಟಾಗಿ ಪಾತ್ರೆಗಳಿಲ್ಲ.
The next day.
ಬಾ ಸುಮ್ಗ, ಅದ್ ಯಾತಕ್ಕೆ ಇಷ್ಟೊತ್ತು ಗಂಟು ಮುದಗಳ?
ಅದ್ ಯಾಕಪ್ಪ ಹಂಗ ಬತ್ ಬತ್ತಕ್ಕೆ ಹೊಸ್ರು ಮನೇಲಿ ಕೊಟ್ಟೆ ನೀನು? ಏನಪ್ಪ
ಮತ್ತೆ ಇಷ್ಟೊತ್ತು ಗಂಟು ಮನಗಿದೆ ಇಲ್ಲ, ಯಾವ ಮನುಷ್ಯನ ಲಕ್ಷಣ ಇದು? ಸೋಂಬೇರಿತನ ಲಕ್ಷಣ ಬಾ.
ಮತ್ತೆ ಇನ್ನೇನ್ ಪ್ರಾಣಿ ಲಕ್ಷಣವಾ ಮನುಷ್ಯನ ಲಕ್ಷಣ?
ಏ, ಪ್ರಾಣಿ ಲಕ್ಷಣ.
ಸಸಿಕಲಂತರ ಕೆಲಸ ಮಾಡ್ಬೇಕು ಯಾವತ್ತು ಮಾಡಿದ್ರೆ.
ಮನುಷ್ಯನ ಸ- ಇಷ್ಟು ಸೋಂಬೇರಿತನ ಆದ್ರೆ ಕಷ್ಟ ಜೀವನದಲ್ಲಿ.
ಅಪ್ಪ ಕೆಲವೊಂದ್ ದಿವಸ ನಾನು ಐದ್ ಗಂಟೆಗೆ ಎದ್ದೇಳವನೆ, ಆರು ಗಂಟೆಗೆ ಎದ್ದೇಳವನೆ, ಒಂದೊಂದ್ ದಿವಸ ಎಂಟು ಗಂಟೆಗೆ ಎದ್ದೇಳ್ತೀವಿ, ಅರ್ಥ ಮಾಡ್ಕೋಬೇಕು.
ಇಷ್ಟೊತ್ತು ಗಂಟೆ ಎಲ್ಲ ದಿವಸ ಒಂದೇ ತರ ಇದೆ, ಹೇಳೋದೇ ಅಭ್ಯಾಸ ಮಾಡು.
ಇವಾಗ್ಲೂ ನಾನೇನ್ ಎದ್ಬಿಟ್ಟು ಸುಮ್ನೆ ಇರ್ಲಿಲ್ಲ, ಎಡಿಟ್ ಮಾಡ್ತಿದ್ದೆ.
ಆ ಕೇಳು, ಎಡಿಟ್ ಮಾಡ್ತಿದೀಯೇನೋ.
ಆ ಇವಾಗ ನಮ್ಮ ಖಾಲಿ ಬಾಟ್ಲವಲ್ಲ ಇವೆಲ್ಲ ಎತ್ಕೋಬೇಕು, ಹೊಲಕ್ಕೆ ನೀರ್ ತಗೋಗ್ ಕೊಡ್ಬೇಕು. ಮಂದನ್ನ
ಬಾತು ಒಂದನ್ನು ತಗೋಬೇಕಂತ ಬಾತ ಕೊಡು ಇಲ್ಲಿ.
ಏನ ನಲ್ವತ್ತು ರೂಪಾಯಿ ಒಂದ್ ಬಾತ್ ಸಾಕಾ? ಈ ನನ್ನ ಮಕ್ಳು ಇಸ್ರಾರು ಮತ್ತೆ ನಿತ್ಯ ಇಬ್ರು ಕುತ್ಕೊಬಿಟ್ಟು ಪೆಪ್ಪಿಸಿ ಬಾಟ್ಲಿ ಕುಡಿದ್ಬಿಟ್ಟು ಇದನ್ನೆಲ್ಲ ಹಿಂಗಿಂಗೆ ಹಾಕ್ಬಿಟ್ಟು ಇಲ್ಲಿಲ್ಲೇ ಮುರಿದಿಟ್ಬಿಟ್ಟವ್ರೆ. ಇದನ್ನ ಈಚೆಗೂ ಎಸೆಯಕ್ಕಾಗಲ್ಲ. ಇಲ್ಲಿ ನೋಡಿ ನಮ್ಮ ಅಟ್ಲಿ ಇದು ಹೊಸ ಪಾಪವಾಗಿರೋದಕ್ಕೆ ಎಲ್ಲ ಪೂರ್ತಿ ಮಡಕೆದಾಗಿದ್ದಾರತ್ತಾನೆ.
ಏನಪ್ಪ ಎಲ್ಲ ದೋಸೆ ಹ್ಮ್ ಮುಂಟೋದ್ ಹಿಡ್ಕೊ.
ಓ ಶಿಷ್ಯ,
ಬ್ಯಾಡಮ ಸಸ್ಯ.
ಇವಾಗ ಬನ್ನಿ ಮೊಸರು ತಗೊಬರಕ್ ಹೋಗವ. ಮೊಸರು ಕೊಡತ್ತೆ ಹಂಗೆ.
ನಾಷ್ಟ ಮಾಡ್ದ
ಬನ್ನಿ, ಲೆಟ್ಸ್ ಹೋಗಮ್ಮ. ಇವರೇ ಕಾಪಾಡಪ್ಪ. ಎಷ್ಟೊಂದು ಗಂಟೆಗಳಾಗ್ಬಿಟ್ಟಿತ್ತು ನನ್ನ ಕರೀನ್ ಮೇಲೆ ನಾನು ಹತ್ಬಿಟ್ಟು. ಏನ್ ಮಾಡ್ಬೇಕು ಅಂತ ಕನ್ಫ್ಯೂಸ್ ಆಯ್ತು ಗೈಸ್. ವಿಷಯ ಏನು ಅಂದ್ರೆ, ನಾನು ಇವಾಗ ಜ್ಞಾನವಿ ಅವ್ರ ಸ್ಕೂಲ್ ತಗೋನಿ. ಜ್ಞಾನವಿಗೆ ಸರ್ಪ್ರೈಸ್ ಎಂಟ್ರಿ ಅನ್ಕೊಳ್ಳಿ ಇದು. ಅಂದ್ರೆ ಜ್ಞಾನವಿ ಗೊತ್ತಿರ್ಲಿಲ್ಲ ನಾನು ಬರ್ತಾ ಇರೋದು. ಆ ಈ ಜ್ಞಾನವಿ ಸ್ಕೂಲಲ್ಲಿ ಏನೋ ಓದ್ತವಳೆ. ಇವಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲಾಗದೆ, ಊಟಕ್ಕೆ ಬಿಡೋ ಟೈಮ್ ಇವಾಗ. ಊಟಕ್ಕೆ ಬಿಟ್ಟಾಗದೆ ಆಲ್ರೆಡಿ. ಆ ಅವಳನ್ನ ನಿನ್ನೆ ಬರ್ತಡೇ ಸೆಲೆಬ್ರೇಟ್ ಮಾಡಕ್ ಆಗಿರ್ಲಿಲ್ಲ ಆ ಏನೇನೋ ಕಾರಣಗಳಿಂದ. ಇವತ್ತು ಅವಳಿಗೆ ಸರ್ಪ್ರೈಸ್ ಆಗಿ ಮೈಸೂರು ಕರ್ಕೊ ಹೋಗಿ ಆ ಅವಳು ಹುಟ್ಟಿದ ಹಬ್ಬ ಸೆಲೆಬ್ರೇಟ್ ಮಾಡೋ ಬನ್ನಿ. ಏನ್ರಾ ಬಾಯ್ಸ್?
ಅಣ್ಣ ಈಗ
ಇದೇ ನೋಡಿ ನಮ್ಮ ಜ್ಞಾನವಿ ಅವರ ಕ್ಲಾಸು. ಇನ್ನೂ ಬಂದಿಲ್ಲ ಅವಳು, ಊಟ ಮಾಡ್ತಾವಳೆ ಅಂತ ಅದಕ್ಕೆ ವೇಟ್ ಮಾಡ್ತಾವಳೆ. ನಾವೆಷ್ಟೇ ನಾವೆಷ್ಟೇ ದೊಡ್ಡವರಾಗಿದ್ರು ಸ್ಕೂಲು ಮುಂಚೆ ಹೆಂಗ್ ಭಯ ಇತ್ತು ಅದೇ ಥರ ಇವಾಗಲೂ ಸೇಮ್ ಹಂಗೆ ಭಯ ಆಯ್ತದೆ ನನಗೆ. ಮಿಸ್ಗಳು ನೋಡಿದ್ರೆ, ಈ ಸ್ಕೂಲ್ ನೋಡಿದ್ರೆ ನಾ ಮುಂಚೆ ಹೆಂಗ್ ಭಯ ಪಡ್ತೀವಿ ಸೇಮ್ ಇವಾಗಲೂ ಅದೇ ಭಯ. ಅಲ್ಲಿ ಎಷ್ಟು ಕ್ಯೂಟಾಗಿ ನಡ್ಕೊ ಬರ್ತಾವಳೆ.
ಕಂದ ಕಂದ ಕಂದಮ್ಮ ನನ್ನ ಮುದ್ದು ಕಂದಮ್ಮ.
ಸ್ಕೂಲ್ಗೆ ಹೋಗಮ್ಮ, ಸ್ಕೂಲ್ಗೆ ಹೋಯ್ತಾ ಯಾರು ಮಗ್ಲೇ? ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ವಾ ನಿಂಗೆ? ಚಿನ್ನ ಮಗ್ಳ ಕಡೆ ನೀನು ಒಂದ್ ಕಿಸಿ ಕೊಟ್ಬಿಡು ಸಿಗಪ್ಪಂಗೆ, ಕಿಸಿ ಕೊಟ್ಬಿಡು.
ಕಂದಮ್ಮ ನನ್ನ ಮುದ್ದು.
ಸ್ಕೂಲ್ಗೆ ಹೋಗ್ಬೇಕಾ? ಇವಳಿಗೆ ಜೈಲಲ್ಲಿ ಕೂಡ ಹಾಕ್ದಂಗ ಆಗಿರ್ತದೆ. ನಮ್ಮನೆಗೆ ಹೋಗಮ್ಮ, ಗೋಪಾಲ್ಪುರಕ್ಕೆ ಹೋಗಮ್ಮ? ಏನು ಮಗಳೇ?
ನಿಮ್ಮ ಮನೆಗೆ.
ಹಾ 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 ನಮ್ಮನೆಗೆ ಹೋಗಮ್ಮ, ಗೋಪಾಲ್ಪುರಕ್ಕೆ ಹೋಗಮ್ಮ? ಬಾ, ಕುಚಿ ಮಾಡು, ಹತ್ತು.
ನನ್ನ ಫ್ರೆಂಡೆಲ್ಲ ಬಾಯ್ ಬಾಯ್ ಅವ್ರಿಗ.
ಹ್ಮ್ ಏನ
ನನ್ನ ಫ್ರೆಂಡ್ಗೆಲ್ಲ ಬಾಯ್ ಬಾಯ್ ಅಂತ
ನಿನ್ ಫ್ರೆಂಡ್ಗೆಲ್ಲ ಬಾಯ್ ಮಾಡ್ಬಿಡೆ.
ಮಾಡ್ಬಿಡ್ತೀನಿ.
ಮಾಡ್ಬಿಟ್ಟು ಬಂದ ಮತ್ ಇವಾಗ ಇವಾಗ ನಮ್ಮ ಕರಿಂಗೆ ಫುಲ್ ಟ್ಯಾಂಕ್ ಮಾಡಿಸ್ತವನೆ. ಏನ ಮಗಳ, ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಬಿಡಮ್ಮ. ಮಚ ಮಚ ಇಲ್ಲ, ಆರಾಮ ಚೆನ್ನಾಗಿದೆ.
ಮದುವೆಗೆ ಹೋಗ್ತಿದ್ದೀನಿ.
ಯಶ ನಮಸ್ಕಾರ ಬಾಸ್, ಆರಾಮ? ಸರಿ ಮಚ್ಚ, ಆಯ್ತು, ಓಕೆ.
ಕಾಲೇಜಿಗೆ ಹೋಗಿ ಈ ಅಜ್ಜ ಮಿಸ್ಸಿಂಗ್ ಕರ್ಕೋಗದ.
ಹ್ಮ್ ಏನು ಅರ್ಥ ಆಗ್ಲಿಲ್ಲ, ಏನಂದಲ್ಲ?
ಕಾಲೇಜಿಗೆ ಹೋಗಿ ಅಜ್ಜ ಮಿಸ್ಸಿಂಗ್ ಕರ್ಕೊಯ್ತೀಯ?
ಇಲ್ಲ, ಫಸ್ಟು ಎಕ್ಸಾಮಿಷನ್ ಹೋಗಿದ್ದು, ಆಮೇಲೆ ಇಬ್ರು ಕಾಲೇಜ್ಗೆ ಹೋಗಮ್ಮ ನಾನು ನೀನು, ಆಯ್ತಾ?
ಆಯ್ತು.
ಮಚ್ಚ ಹಾಯ್, welcome.
Hi ಮಚ್ಚ,
ಏ ನಮ್ಗೆ ನಾನು ವಿಶ್ ಮಾಡ್ಲಾ?
ಏನ್ ಬರ್ತಡೇನಾ?
ಹ್ಮ್
Hey, wish you happy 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 happy. ಅದಾದ್ಮೇಲೆ ಏನ್ ಹೇಳ್ಬೇಕು?
Thank you.
ಏ ಚಾಕ್ಲೇಟ್ ಕೊಟ್ಬಿಡು ಚಿನ್ನ ಅವಳಿಗೆ.
ಚಾಕ್ಲೇಟ್ ಖಾಲಿ.
ಥೂ ನಿಮ್ಮ ಅಜ್ಜಿ.
ಬಾಯಿಲೆ ಬರ್.
ಆರಾಮ? ಹಾ, ಊಟ ಆಯ್ತಾ ಆಂಟಿ? ಆಯ್ತು ಆಂಟಿ ನಂದು. ಎಂತ?
ನಮ್ ಪಿ ಜಿದ್ ಒಂದ್ ಸ್ವಲ್ಪ ಇದ್ ಮಾಡ್ಕೊಡೋದು.
ಹಾ ಸರಿ ಆಂಟಿ, ಓಕೆ ಆಯ್ತು.
ಏನಂತ ಹೇಳ್ತೀರಾ ಇಲ್ಲಿ?
ನಿತ್ಯ ಅವ್ರ ಪಿ ಜಿ ಇದು, ನೀವು ಬಂದ್ ನೀವು ಬಂದು ಜಾಯ್ನ್ ಆಗಿ ಅಂತ.
ಮತ್ತೆ ಮತ್ತೆ ಚಂದ ಇಲ್ಲ, ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾ, ಚಂದ ಚಂದ ಊಟ ಕೊಡ್ತಾರೆ, ಆಂಟಿನೂ ಚಂದ ನೋಡ್ಕೊಂತಾರೆ ಅಂತ ಹೇಳ್ತೀನಿ ಬಿಡು.
ಪಾನಿಪುರಿ ಎಲ್ಲ ಮಾಡ್ತಾರೆ, ನಿಜ. ಬಿರಿಯಾನಿ ಎಲ್ಲ ಮಾಡ್ಕೊಡ್ತಾರೆ, ಚಂದ ಚಂದ ಹೇಳಿದ್ದೆಲ್ಲ ಮಾಡ್ತಾರೆ.
ಹ್ಮ್ ಸರಿ ಆಯ್ತು.
ಜಾಯ್ನ್ ಆಗ್ಬಿಡಿ.
ಹ್ಮ್.
ತಾಡೋ ಬಂದಾಳು
ನೀನು ನೀನು ಅದೇನು ಆ ಥರ ಫೋಕಸ್ ಅಲ್ಲಿ ತೆಗಿಯೋದು?
ಹಾಯ್ ಜ್ಞಾನವಿ, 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 ಬರ್ತಡೇ ವಿಶ್ ಮಾಡಿಸ್ಕೋ.
ಏನು
ಇಲ್ಲಿ ಕೆಳಿಕೆ, ಇಲ್ಲಿ ಕೆಳಿಕೆ, ನೀನು
ಹ್ಯಾಪಿ ಬರ್ಡೇ.
ಕಾಣ್ತಾನೆ ಇಲ್ಲ.
ಇಲ್ಲಿಯ ಕೆಳಿಕೆ.
ನೀವು ಕಾಲೇಜಿಗೆ ಹೋಗಿದ್ರ ಇಬ್ರು ಸಹ?
ಕೊಡ್ಬೇಡ ಇನ್ನು.
ಪುನಃ ವಾಪಸ್ ತೆಗಿಬೇಕಾ? ನನ್ನ ಅಕ್ಕನಿಗೆ ಗೊತ್ತಿಲ್ಲದೆ ಬಾಕ್ಸ್ ತೆಗೆದು ತಂದಿದ್ದು, ಅಕ್ಕನ ಬಾಕ್ಸ್ ಇದು.
ಅಲ್ಲಲ್ಲ, ಆ ಕಡೆ ನೋಡ, ಟಚ್ ಐತದ ಮತ್ತೆ.
ಇಲ್ಲ ಬಾ ಮಚ್ಚ, ಬಾ. ನನಗೆ ಕ್ಲಾಸಲ್ಲಿ ನೀನ್ ಬರಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ಇದೇನ್ ಚಾಕ್ಲೇಟ್ ಯಾರಿಗೆ ತಕೊ ಬಂದಿರೋದು
ಎಂತ ಜನ ಮಗುಗೆ
ಇನ್ ನಂಗೆ ಚಾಕ್ಲೇಟ್?
ಮಗುಗೆ?
ಏನ್ ಅಷ್ಟೊಂದು ಚಾಕ್ಲೇಟು?
ಇದು ಮಗುನಾ? ಇಲ್ಲ, ಇರೋದು ಸ್ವಲ್ಪನೇ ಇರೋದು, ಅರ್ಧ ಬಾಕಿ ನಾನು.
ನಂಗೆ ಸ್ವಲ್ಪ ಚಾಕ್ಲೇಟ್ ಕೊಡಿ. ಅದ happy birthday to me.
Thank you, thank you. Thank you ನಾನು ಅನ್ಬೇಕು ಅಲ್ಲ, ನೀವು ಅನ್ಬೇಕು ಸುಮ್ಮನೆ.
ಏಯ್ ನೋಡ್ತಾವಳೆ ಇವಳು ಬಗ್ಗೆ. ಪಾಪ ಹುಡುಗಿ ಕೊಡೋದು ಅಳ್ತಾ ಇದೆ ಅದು.
ಅದೇ ಹಂಗೆ ನೋಡ್ತಿದ್ದೆ ನಾನು.
ಕರ್ಕೋ. ಏ ಹಿಂದೆ ಹೋದ.
ಇನ್ನ ಮುಂಚೆನೆ ಮಾಡಿದ್ರೆ
ಇಲ್ಲಿ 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 ಕೈ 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 ಕೊಟ್ಬಿಟ್ಟು ಇಳಿ ಕೈಗಾದ್ರೆ ಸಹಿತ ತೆಗೆನವೇ.
ಬೇಡ ಬೇಡ,
ಹಾ, ಎಂತ ಮಗುವೆ ನೀನು?
ಮೂರ್ಖ ಮಗು.
ಅಯ್ಯ ಮಕ್ಳಿಗೆಲ್ಲ ಆತರ ಹೇಳ್ಬಾರ್ದು.
ಗಣವಿ, ನಿನ್ನೆ ಮೂರ್ಖ ಮಗುವೆ ಅಂತ ಒಡೆಯ ಗಣವಿ.
ನಿಮ್ಗೆ ಬೀಳುತ್ತೆ, ಬಾಯಿ ಮುಚ್ಕೊಂಡು ಗಾಡಿ ಓಡಿಸಿ.
ಗಣವಿ, ನಿಂಗೆ ಈ ಅಕ್ಕ ಅಂದ್ರೆ ಇಷ್ಟನಾ?
ಇಲ್ಲ,
ಇಷ್ಟನಾ ಈ ಅಕ್ಕ ಅಂದ್ರೆ ಇಷ್ಟನಾ? ನಿತ್ಯ ಅಕ್ಕ ಅಂದ್ರೆ?
ಅದಕ್ಕೆ ಫಸ್ಟ್ ನಾನಂದ್ರೆ ಚೂರು ಇಷ್ಟ ಇಲ್ಲ.
ಬ್ಯಾಗೆಲ್ಲ ಹಿಂದೆ ಹಾಕ್ಬಿಡಿ, ಅವಳು ಪಾಪ ಬೇಜಾರ್ ಮಾಡ್ಕೊತಾಳೆ.
ಚಾಕ್ಲೇಟ್ ತಗೊ ಬಂದಿದ್ದಿಲ್ಲ ಕೊಪ್ಪುಡ ಅವಳದು ಪಾಪಗೆ.
Happy birthday.
Thanks ಹೇಳು, thanks ಹೇಳ್ಬಿಟ್ಟು ಚಾಕ್ಲೇಟ್ ಇಸ್ಕೊ, ನಿಮ್ ಫ್ರೆಂಡ್ಸ್ಗೆಲ್ಲ ಕೊಡುವೆ.
ನನಗೆ ಒಂಥರ ಆಯ್ತು, ಮಗುಗೆ ರಿಯಾಕ್ಟ್ ಕೊಡ್ತಾ ಇಲ್ಲ. ಮಗುಗೆ ಯಾವಾಗ ಹೆಸರಿಡೋದು?
ಹೆಸರಲ್ಲ ಅದು, ಅದಕ್ಕೊಂದು ಇದು ಹೇಳ್ತಾರೆ,
ಹಾಂ, ಶಾಸ್ತ್ರ
ಶಾಸ್ತ್ರ ಅಲ್ಲ, ನಾಮಕರಣ.
ಮತ್ತೆ ನಾಮಕರಣ ಯಾವಾಗ ಇಡೋದು?
ಯಾವಾಗ ಯಾವ ಮಗುಗೆ?
ಅದೇ ಇನ್ನೊಂದು ಇವಳ್ದು ತಮ್ಮ. ಯಾಕೆ ಹಂಗೆ ನೋಡ್ತಿದ್ಯಾ? ಅಲ್ಲ ನೋಡು, ಅಲ್ಲಿ ನೋಡು, ನಾನಿನ್ನ ಜಾಸ್ತಿ.
ಜ್ಞಾನವಿ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ
ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾರ್ಗೆ ಬೆಂಕಿ ಹಾಕ.
ಅದೇ ಯಾಕೆ ಅಂದ್ರೆ ಇದು ಮೇಲೆ ಮೇಲೆ ಇದು ರೂಫ್ ಬಿಟ್ಟಿರಲ್ಲ,
ಮೇಲೆ ಇದು ಯಾವ್ದು? ಅದು ಮುಚ್ಚಿ ಬಿಟ್ರಲ್ಲ, ಯಾಕೆ ಮುಚ್ಚಿ ಬಿಟ್ರಿ ನೀವೇ?
ಅದಕ್ಕೆ. ನಾನಾ ನೀವು ಮಾಡಿದ್ದು. ಓಪನ್ ಮಾಡ್ಬೇಕಾ?
ಮಗ್ಲೇ
ಓಪನ್ ಮಾಡ್ಬೇಕಾ?
ಮಗುವೆ, ಈ ಮೈಸೂರಲ್ಲಿ ಇರೋ ದುರಂಕಾರ, ಮೈಸೂರಲ್ಲಿರೋ ಆಟಿಟ್ಯೂಡ್ ಎಲ್ಲ ಇವಳಿಗೆ ಐತೆ ಅಂತ ಹೇಳು.
ನನಗೆ ಇದಕ್ಕೆ ಇದಕ್ಕೆ ಅಯ್ಯೋ, ಊಳೋರ್ದೆಲ್ಲ ಆಟಿಟ್ಯೂಡ್ ಇವಳಿಗೆ ಬಂದ್ಬಿಟ್ಟಿದೆ ಜೀನ್ಸ್.
ಯಾ ಯಾವ
ಇಡೀ ಮೈಸೂರು ಕೃಷ್ಣರಾಜ ಒಡೆಯರ್ದು ಸಹ ಇವನೇ ಬಂದ್ಬಿಟ್ಟಿರೋದು.
ಏನ್ ಆಟಿಟ್ಯೂಡ್?
ಆ
ಈ ಮಗುವಿಗೆ ಎಷ್ಟು ಆಟಿಟ್ಯೂಡ್?
ನಿನ್ಗೇನೋ ಹೇಳ್ತಾವಳ, ಏನು ಹೇಳಲ್ವ ನೀನು? ಹೋಗು ಮುದೇವೇನು.
eat five star do nothing ಅಂತ.
ಇವಾಗ ನಮ್ ಜ್ಞಾನವಿ ಯಾಕ್ ಯಾವ ಕೇಕ್ ತೋರಿಸ್ತಾಳೆ, ಆ ಕೇಕ್ನ ಅವಳು ಹುಟ್ಟದಬ್ಬಕ್ಕೂ ಇಸವ.
ಯಾವ್ದು ಬೇಕು ನೋಡಿ.
ಯಾವ ಕೇಕ್ ಬೇಕು ಮಗಳೇ? ಪಿಂಕ್ ಐತೆ, ಬ್ಲ್ಯಾಕ್ ಐತೆ, ಆ ಇದೊಂದು ಯಾವ್ದೋ ಕಾಫಿ ಕಲರ್ ಐತೆ, ಆಮೇಲೆ ಇದು ಯೆಲ್ಲೋ ಕಲರ್ ಅದೇ, ಇದು ಬಿಳಿ ಕಲರ್ ಅದೇ, ಇದು ಕಿತ್ಳೆಹಣ್ಣು ಕಲರ್ ಅದೇ. ಯಾವ ಕಲರ್ ಬೇಕು? ಯೋಚನೆ ಮಾಡ್ತಾ ಉಂಟು ಮಗು.
ಇದು
ಇದು ಬೇಕಾ? ಈ ಜಾಸ್ತಿ ಚಾಕ್ಲೇಟ್ ತಿನ್ಸ್ಬೇಡಿ ಅವಳಿಗೆ, ಅವರಪ್ಪ ಬೈತಾರೆ.
ಯಾಕೆ? ಇಲ್ಲ ಅಲ್ಲ, ಹೆಂಗ್ ತಿಂತೀನಿ.
ನಿಮ್ಮಪ್ಪ ಇಲ್ಲ ತಿನ್ಕೊಬಿಟ್ಟಿದ್ದಾನೆ.
ಏ ಫಾಲೂದಾನ ಇದು? ಇದು
ಏ ಇದಲ್ಲ ಮೇಲ್ಗಡೆ ಅವಳು ಕೇಳಿದ್ದು.
ಆಕ್ಚುಲಿ ಇದು ಚೆನ್ನಾಗಿದೆ ಆಯ್ತಾ, ಬಟ್ ಇವಳಿಗೆ ಇದಿಷ್ಟ ಅಲ್ಲ, ಬರ್ಡೇ ಚಂದ ಇರುತ್ತೆ. ಬಟ್
ಚಿನ್ನ ಮಗಳೇ ಇದು ಓಕೆನಾ ಫ್ರೂಟು? ಹಾ ಇದೇ ಇದು ಬೇಕಾ, ಇದು ಅದು ಬೇಕಾ? ಇರಲಿ, ಈಗ ಮಡ್ಚ ಸ್ಪೆಷಲ್ ಆಗಿರ್ಲಿ ಬಿಡ ಚಿನ್ನದು. ಓಕೆನಾ ಮಗಳೇ ಇದು? ಜ್ಞಾನವಿ ತಗೋ ಚಾಕ್ಲೇಟು. ನಿಂಗಲ್ಲ ಇದು, ನಿನ್ ಬರ್ತಡೇ ಅಲ್ವಾ, ವಿಶ್ ಮಾಡಿದ್ರಲ್ಲ ಅವ್ರು ಕೊಟ್ಬಿಡು. ಇಲ್ಲಿ ಕೊಟ್ಬಿಡು ಅವ್ರಿಗೆ.
ಯಾಕೆ ಹಂಗ್ ಮಾಡೋದು ಮಗು
ಅದು ಯಾವ ತರ ಕೊಟ್ಟಿದ್ರು, ಕೊಡ್ನ ಬೇಡ ಕೊಟ್ಟಿದ್ದು.
ಹಿಂಗೆ ಕೊಟ್ಟಿರೋದು.
ಇದು ಬೇಕು.
ಏನು?
ಇದು
ಯಾವ್ದು ಲಾಲಿಪಾಪ್ ಬೇಕಾ? ಹಂಗೆ ಒಂದ್ ಲಾಲಿಪಾಪ್ ಕೊಡಿ ಅಣ್ಣ.
ಚೆನ್ನಾಗಿದೆ, ಚೆನ್ನಾಗಿದೆ.
ಇದು ಚೆನ್ನಾಗಿರುತ್ತೆ ತಗೋ.
ತುಂಬಾ ಖುಷಿ ಪಡ್ತಾವಳೆ ಅಲ್ಲ ಜ್ಞಾನವಿ? ಖುಷಿ ಆಯ್ತಾ ಉಂಟಾ? ಖುಷಿ ಆಯ್ತಾ ಉಂಟಾ? ಒಳ್ಳಲೆ ಕೊಡು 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 ಕೊಡು. ಏ ಕೊಟ್ಬಿಡು ಮಚ್ಚ, ಅಲ್ಲ ಪಾಪ.
ಅಣ್ಣ ಕೊಡು ಅಣ್ಣ, ಅಣ್ಣ ಕೊಡು ಅಣ್ಣನೂ ಕೊಡ್ತೀನಿ.
ಕೊಡು ಅಣ್ಣ ಅನ್ಬಿಡು, ಆಯ್ತಾ? ಕೊಡು ಡೋಂಗಿ ಅನ್ಬಿಡು. ಏ ಕೊಳ್ಳ.
ಸ್ವಲ್ಪ ತಿಂತೀನಿ ಅಂತೆಲ್ಲ ತಿಂದ್ಬಿಟ್ಟು.
ಜ್ಞಾನವಿ ಮಗಳೇ, ಆಚೆ ನಿಂಗ್ ಕೇಕ್ ಬೇಕಾ? ಕೇಕ್ ಬೇಡವಾ? ಬೇಕಾ? ಹಾ ಕೇಕ್ ಬೇಡವಾ?
ಬೇಡ, ಸಾಕು
ಕೇಕ್ ಕಟ್ ಮಾಡ್ಸೋದ್ ಬೇಡವಾ ನಿಮ್ ಬರ್ತಡೆಗೆ?
ಸಾಕು.
ಯಾಕ್ ಸಾಕು? ನೀ ನಿವ್ಯಾಕೊಂದು ಬರ್ತಡೆಗೆ ಕೇಕ್ ಕಟ್ ಮಾಡ್ಸುವ?
ಹ್ಮ್
ಹಾ ಅವ್ರನ್ನ ಮಾತಾಡ್ಸು, ನಿನ್ ಬರ್ತಡೆಗೆಲ್ಲ ವಿಶ್ ಮಾಡಿದ್ರಲ್ಲ ಜ್ಞಾನವಿ. ನಿನ್ನ ಡಿಕ್ಕಿಗೆ ಹಾಕ್ತಾಳಂತೆ ಜ್ಞಾನವಿ.
ಕಾಲ್ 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 ಆಗ್ತಂಗೆ ಬೀಳುತ್ತೆ ಮಾತ್ರ ಸರಿಯಾಗಿ. ಎದ್ದು ಎದ್ಬಿಡು, ಎದಳು. ನನ್ನ ಡಿಕ್ಕಿ ಆಗ್ತದೆ ಅಂತೆ. ಇವಳೇ ಇರೋದು ಡಿಕ್ಕಿ ಎಷ್ಟು ಸೈಜ್
ಜ್ಞಾನವಿ ನಿನ್ನ ಡಿಕ್ಕಿಗೆ ಹಾಕ್ತಾಳಂತೆ. ನಿನ್ನ ಹಾಕ್ಸ್ಕೋತೆ ಡಿಕ್ಕಿ.
ನಾನು ಮತ್ತೆ ಬರ್ತೀನಿ,
ಏನ ಮೊಟ್ಟೆ ಎಂತ ಮೊಟ್ಟೆ ಬಡಿಸ್ತಲ್ಲ
ಯಾವ ಕಡೆಗೆ ಮಚ್ಚ?
ಇಲ್ಲಿ
ಮತ್ತೆ ಬರ್ತೀನಿ, ಮತ್ತೆ ಬರ್ತೀನಿ.
ಅಂದ್ರೆ ಅಂದ್ರೆ ಎಂತ?
ಬಲೂನು ಇದು ಬಬಲ್ಸ್ ಬಲೂನ್ ಊದ್ಬಿಟ್ಟು ಮೊಟ್ಟೆ ಹೊಡಿಸ್ತೀನಿ ಅಂತ ಸಿಂಗಮಲ್ಲಿ.
ಚಿಂಗಮ್ಮಲೆ.
ಓ ಹಂಗೆ. ಆಮೇಲೆ
ನಿನ್ನ ಹತ್ರ ಆದ್ರೆ ಬರ್ತೀನಿ.
ನಾನೇ ಬಡಿಸ್ತೀನಿ, ನಂಗೆ ಕೊಡಿ ಚಿಂಗಮ್ಮ. ಏ ಜ್ಞಾನವಿನ ಯಾರಿಬ್ರು?
ಬೇಡ
ಏ ನನ್ ಬಟ್ಟೆ ಮಣ್ಣು ಮಾಡ್ಬೇಡ, ನಾನೇ ಒಗಿಬೇಕು. ಸ್ಪ್ರೇ
ಬೇಡ.
ಇದು ಯಾವ ತರ ಮಗು ಇದು?
ಮಧ್ಯಾಹ್ನ ಬೇಕಾ?
ಒಳ್ಳೆ ಮಗು ಅದು.
ಹಾ,
ಒಡಗೆ ನನಗೆ
ನೀವು ಹೊಡಿ ಅಂದ್ರೆ ಶರತ್ ನಿಮ್ ನಿಮ್ ಹೇಳ್ತಿದ್ದೆ ಬೇಡ. ನೀವೇನಪ್ಪ ವಿಡಿಯೋ ಮಾಡ್ತಿರೋದು?
ನಿನ್ಗೆ ನಿಜ ನಾನು
ಕಾಲು
ಮತ್ತೆ ಯಾವ ಕಡೆ ಇಲ್ಲ?
ನಾವು ಹಿಂದೆ ಹೋಗ್ಬೇಕು ಮಚ್ಚ, ಮುಂದೆ ಹೋಗ್ಬೇಕು.
ಮೊಟ್ಟೆ ನಾನ್ ಬರ್ತಿಲ್ಲ, ನಾನ್ ಬರ್ತೀನಿ, ನಾನ್ ಬರ್ತೀನಿ.
ಯಾವ ಕಡೆಗೆ?
ಹಿಂದೆ ಹಿಂದೆ.
ಹಿಂದೆನೇ ಬೇಕಾ?
ಚಿಲ್ಲರ್ ಕಮ್ಮಿ ಇತ್ತು.
ಅಣ್ಣ
ಮಾತಾಡ ಮಾತಾಡ ಮಾತಾಡ.
ಫಸ್ಟು ಮೂಗ್ ಕ್ಲೀನ್ ಮಾಡು, ಮೂಗ್ ಕ್ಲೀನ್ ಮಾಡೋ ನಿಂದು ಎಷ್ಟೊಂದು ಗಲೀಜಿದೆ ಅಲ್ಲ ಅವ್ರದ್ದು.
ಬರ್ಸೆ. ಏ ಚಿಂಗಮ್ ತೆಗೆದ್ಬಿಡ್ರಿ.
ಬಾ
ಏ ಮಗಳೇ ಸುಮ್ ತೆಗಸ್ಕೋ ಚಿಂಗಮ್.
ಕಿತ್ತು
ಏಯ್ ನೀವು ಪಾಪ ಕೈಯಲ್ಲಿ ಕಿಳಕ್ಕಾಗಲ್ವೇನ್ರಿ ನಿಮ್ ಕೈಯಲ್ಲಿ? ಕಿಲ್ರಿ ಚಿಂಗಮ್ ಕಿಲ್ರಿ.
ತೆಗಿ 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 ತೆಗಿ
ಹುಡುಗಿ
ಹ್ಮ್ ತೆಗೆ.
ತೆಗ್ದಾಕಿದ್ರ? ನಾವೆಂದೇ ನಿನ್ನಲ್ಲಿ ಕನ್ನಡಿಲಿ ಆ ಸ್ವರ್ಗಾನೇ ನಿಜವೆಂದೇ ಹೆಣ್ಣೆ, ನಿನ್ ಕಣ್ಣು ನನ್ನ ನಿಂತಲ್ಲೇ. ಏ ಮಗುನ ಎತ್ಕೋಬೇಕು ನೀವು.
ಬಾಪ,
ಹಂಗ್ ಹಂಗ್ ಹಿಂಗ್ ಕೈ ನಿಲ್ಸ್ಕೊಂಡ್ ಅಲ್ಸ್ಕೋಬತ್ತಾರ?
ನಂಗೆ ಸೊಂಟ ನೋವು.
ಪಾಪ ಚಪ್ಪಲಿ ಸ್ಲಿಪ್ಪರ್ಸ್ ಹಾಕಿಲ್ಲ,
ಎತ್ಕೊಳ್ರಿ.
ಏ ನಂಗೆ ಸೊಂಟ ನೋವು ಇದೆ, ಪ್ಲೀಸ್
ಸ್ಲಿಪ್ಪರ್ ಹಾಕಿಲ್ಲ,
ಏ ಇರಿ ಇರಿ, ಎತ್ಕೊಳ್ರಿ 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 ಎತ್ಕೊಳ್ರಿ.
ಅರ್ಥ ಮಾಡ್ಕೊಳ್ರು. ಯಾಕೆ ಶರತ್ ಈ ಥರ ಮಾಡ್ತೀರಾ?
ಎತ್ತಿ ಮಗಳೇ, ಇಲ್ಲ ಎತ್ಕೋತಾರ ಹೋಗು.
ನಾ ಇರೋದು ನಾಲ್ಕು ಕೆ ಜಿ. ನಾ ಸೀರಿಯಸ್ಲಿ ನಂಗೆ ಸೊಂಟ ತುಂಬ ನಂಗೆ ಆಗೋದಿಲ್ಲ.
ಎತ್ಕೊಳ್ರಿ, ಏನಾಗಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ. ಏನ್
ಪಾಪ ಚಪ್ಪಲಿನ ಹಾಕಿಲ್ಲ ಅವ್ ಹೆಣ್ಣು, ಅದಕ್ಕೆ ಎತ್ಕ
ಹಾ ಹಂಗೆ ನಡ್ಸ್ಕೋಗದ.
ಎತ್ಕೊಂಡು ಹೋಯ್ತಾ ಇದ್ದೀನಿ ಬಾಬಾ.
ನಡಿಸ್ಕೊ ಹೋಗ್ತೀರಾ.
ಗೈಸ್ ಬನ್ನಿ, ಇವಾಗ ನಮ್ಮ ಇದು ಏನದು ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಪೂರ್ತಿ ಆಗಿದ್ದಂತೆ. ಇವಾಗ ಬನ್ನಿ, ನಮ್ಮ ಜ್ಞಾನ ಮಗಳನ್ನ ಕರ್ಕೋಗಿ ಅಲ್ಲಿ ಸರ್ಪ್ರೈಸ್ ಕೊಡೋ. ಮಗಳೇ ನಿನ್ ಬರ್ತಡೇ ಖುಷಿ ಆಯ್ತಲ್ವಾ? ಒಬ್ಬೊಬ್ಬಿ ಕಡೆ ಓಕೆ.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ.
ಮತ್ತೆ ಗೈಸ್ ದಯವಿಟ್ಟು ಕ್ಷಮಿಸ್ಬಿಡಿ, ತಪ್ಪಾಯ್ತು ತಪ್ಪಾಯ್ತು. ಈ ನನ್ನ ಮಗನಿಂದ ಕರೆಕ್ಟ್ ಟೈಮು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋ ಟೈಮಲ್ಲೇ ಕಟ್ ಮಾಡ್ಬಿಟ್ಟು ಅಂತ ಯಾರು ಬೈಕಳಕ್ಕೆ ಹೋಗ್ಬಿಡಿ, ದಯವಿಟ್ಟು ಕ್ಷಮಿಸ್ಬಿಡಿ. ಆ ವಿಡಿಯೋ ನಲ್ವತ್ತೈದು ನಿಮಿಷ ಆಯಿತು. ನಲ್ವತ್ತೈದು ನಿಮಿಷ ಹಾಕಿದ್ರೆ ಅಂದರೆ ನಿಮಗೂ ಬೋರ್ ಆಗ್ಬೋದು ಅಂತ ರೀಸನ್ಗೋಸ್ಕರ ಕರೆಕ್ಟಾಗಿ ಒಂದು ಹದಿನೆಂಟು ಇಪ್ಪತ್ತು ನಿಮಿಷಕ್ಕೆ ಮುಗಿಸ್ಬಿಟ್ಟು. ಇನ್ನು ಬರ್ತ್ಡೇ ಸೆಲೆಬ್ರೇಷನ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸಿಕ್ಕಾಪಟ್ಟೆ ಸಖತ್ತಾಗತ್ತೆ. ಜ್ಞಾನವಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟವನಿ, ಆ ಕೊಟ್ಟಿದ್ದಕ್ಕೆ ಅವಳ ಎಕ್ಸ್ಪ್ರೆಷನ್ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ.
ಜ್ಞಾನವಿ ಎಕ್ಸ್ಪ್ರೆಷನ್ ಅದು ಇದು. ನೆಕ್ಸ್ಟ್ ವ್ಲಾಗು ನೆಕ್ಸ್ಟ್ ವ್ಲಾಗು ನಾಳೆ ಬೆಳಗಿನ ಜಾವ ಎಂಟು ಗಂಟೆಗೆ. ಇನ್ಮೇಲಿಂದ ಡೈಲಿ ಇನ್ಮೇಲಿಂದ ಡೈಲಿ ಕರೆಕ್ಟಾಗಿ ಎಂಟು ಗಂಟೆ, ಬೆಳಗಿನ ಜಾವ ಎಂಟು ಗಂಟೆಗೆ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಆ, ಅಷ್ಟೇ. ಆ, ಮತ್ತೆ ಇನ್ನೊಂದು ಮ್, ಆ, ಏನಂದ್ರೆ, ಆ, ವಿಜಿ ಯಾಕೆ ನಿಮ್ಮ ವ್ಲಾಗಲ್ಲಿ ಬತ್ತಲ್ಲ ಅಂತ. ಗೈಸ್, ವಿಷಯ ಇಷ್ಟೇ, ವಿಜಿಗೆ ಒಂದು ಸಣ್ಣದಾಗಿ ಆಕ್ಸಿಡೆಂಟ್ ಆಗದೆ, ಅದಕ್ಕೋಸ್ಕರ ಅವನು ಬತ್ತಿಲ್ಲ ಅಷ್ಟೇ. ನಾನು ಅವಾಗಲೇ ಹೇಳ್ಬೇಕಾಗಿತ್ತು, ಅಂದರೆ ನಾನು ಅವನ ಪರ್ಮಿಷನ್ ತಗೊಂಡು, ಅಂದರೆ ಹೇಳನ ಬೇಡವಾ ಅಂತ. ಅದಕ್ಕೆ ಅವ್ನು ಹೇಳು, ಪರವಾಗಿಲ್ಲ ಏನಾಗಲ್ಲ, ಆಕ್ಸಿಡೆಂಟ್ ಆಗದೆ ಅಂತ ಹೇಳು. ಆದ್ರೆ ಆಕ್ಸಿಡೆಂಟ್ ಆದಾಗ ಆಗಿದ್ದ ಗಾಯಗಳು ಫೋಟೋ ಎಲ್ಲ ಇರ್ತಲ್ಲ, ಅದನ್ನ ಹಾಕಕ್ ಹೋಗ್ಬೇಡ, ಬರೀ ಹೇಳು ಅಂತಂದಿದ್ದ. ಹೇಳವನೇ. ಅವನಿಗೆ ಇಲ್ಲಿ ಅಲ್ಲೂ ಈ ಎಲ್ಲ ಅರ್ಧ ಕಟ್ಟಾಗ್ಬಿಟ್ಟದೆ, ಮತ್ತೆ ಈ ಎರಡಲ್ಲೂ ಮೂರಲ್ಲೂ ಟೋಟಲ್ ಆಗಿ ಹಿಂಗೆ ಒಳಗಡೆ ಬೆಂಡ್ ಆಗ್ಬಿಟ್ಟದೆ. ಇಲ್ಲಿ ಸ್ಪ್ರಿಂಗ್ ಹಾಕವ್ರೆ ಅಲ್ಲಿಗೆ ಅವನಿಗೆ. ಆ ಮತ್ತೆ ಈ ಕಡೆ ಒಂದ್ ಸ್ವಲ್ಪ ತರ್ಚದೆ, ಆ ಇಷ್ಟು ಏಟಾಗದೆ. ಮತ್ತೆ ಈ ಕಡೆ ಸೈಡ್ ಸ್ವಲ್ಪ ಊದ್ಕೊಂಡಂಗೆ ಆಗದೆ, ಮಕ ಅವ್ವ. ಮಕ ಒಸಿ ಊದ್ಕೊಂಡಂಗೆ ಆಗದೆ, ಇಷ್ಟು ಗಾಯ ಆಗದೆ. ಆ ಏನಿಲ್ಲ, ವಿಜಿ ಫೈನ್, ಅಂದ್ರೆ ವಿಜಯ್ ಚೆನ್ನಾಗವನೆ, ಆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋ ಅಂತಾರ ಏನಿಲ್ಲ. ವಿಜಿ ಓಕೆ ಓಕೆ ಚೆನ್ನಾಗವನೆ. ನಾನು ಸುಮಾರು ಒಂದ್ ಎರಡ್ ಮೂರ್ ಸತಿ ಹೋಗಿ ನೋಡ್ಕೊ ಬಂದು. ನಾನು ಆಕ್ಸಿಡೆಂಟ್ ಆಗಿದ್ದು ಅವನಿಗೆ ನಾನು ಗೋವಾದಲ್ಲಿದ್ದಾಗ, ಅದಾದ್ಮೇಲೆ ನಾನು ಗೋವಾದಿಂದ ಬಂದು ಅವ್ರ ಮನೆಗೆ ಹೋಗಿ ನೋಡ್ಕೊ ಬಂದಿದ್ದು. ಆ, ಅಷ್ಟೇ. ಮತ್ತೆ ಅವತ್ತಿನ ವಿಡಿಯೋನ ಇವತ್ತು ಮುಗಿಸ್ತವನೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಜಾಸ್ತಿ ಟಾಟಾ ಬೈ ಬೈ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗವ. ಆ, ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಮತ್ತೆ ಲೈಕ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡಿ.